Bigg boss ಅಲ್ಲಿ ಯಾರು ವಿನ್ ಆಗ್ಬೋದು ಅಂತ ಅನ್ಸುತ್ತೆ ನಿಮಗೆ?
ನನ್ನ ಪ್ರಕಾರ ಹನುಮಂತ್ ಅವರು ಅಂತ
ಏನಕ್ಕೆ?
ಯಾಕಂದ್ರೆ ಅವರು ಏನಿದ್ದಾರೆ ಹಾಗೆ ಅವ್ರು ಆಡ್ಕೊಂಡ್ ಬಂದಿದ್ದಾರೆ.
ಹಾ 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 ಹಾ
ಲೈಕ್ ಅವ್ರು ಇನ್ನೋಸೆಂಟ್ ಆಗಿರ್ಬೋದು, ಸ್ಟ್ರಾಟಜಿ ಅಂತ ಹೇಳಕ್ಕಾಗಲ್ಲ ಅವ್ರದ್ದು.
ಹ್ಮ್ ಹ್ಮ್
ಅಂದ್ರೆ ಅವ್ರು ಹೇಗಿರ್ಬೇಕು ಹಾಗೆ ಇದ್ದಾರೆ, ಹೇಗೆ ಆಡ್ಬೇಕು ಹಾಗೆ ಆಡ್ತಿದ್ದಾರೆ ಅಷ್ಟೇ.
ಹ್ಮ್ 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 ಹ್ಮ್
ಆ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಥರ ಏನಿಲ್ಲ, ಅವ್ರಾಯ್ತು ಅವ್ರ ಕೆಲಸ ಆಯ್ತು ಆ ಥರ.
ಹ್ಮ್ ಹ್ಮ್ ಟಾಸ್ಕ್, ಗೇಮ್, ಎಂಟರ್ಟೈನ್ಮೆಂಟ್ ಎಲ್ಲ ವಿಚಾರದಲ್ಲೂ ಓಕೆ.
ಹೌದು.
ಹಾ
ಸೊ ಅಂದ್ರೆ ಅವ್ರ ಹಾಡೋ ಹಾಡುಗಳಾಗಿರ್ಬೋದು, ಫಿದಾಗ್ ಹೋಗ್ತೀವಿ, ಚೆನ್ನಾಗಿ ಆಡ್ತಾರೆ.
ಹಾ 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 ಹಾ
ಅಂದ್ರೆ ಆ ಉತ್ತರ ಕನ್ನಡದ ಭಾಷೆ ಬೇರೆ, ಅದು ಚೆನ್ನಾಗಿ ಆಡ್ತಾರೆ.
ಹಾ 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 ಹಾ
ನಾವು ಒಂದು ಎಪಿಸೋಡು ಕೂಡ ಮಿಸ್ ಮಾಡಲ್ಲ ನಮ್ಮ ಮನೇಲಿ.
ಹಾ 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 ಹಾ
ಆ ಒಂಬತ್ತುವರೆ ಆದರೆ ಸಾಕು, ಟಿ ವಿ ಹಾಕೊಂಡು ನೋಡ್ತಿರ್ತೀವಿ.
Okay okay.
Bigg boss ಒಂದು ಮಿಸ್ಸೇ ಮಾಡಲ್ಲ.
ಹಾ, ಅಷ್ಟು ಇಷ್ಟನಾ ನಿಮಗೆ ಶೋ?
ಎಲ್ಲ ನಮ್ಮ ಮನೇಲಿ ಎಲ್ಲರೂ ಅಷ್ಟೇನೆ, ಹನುಮಂತು ಅವರೇ ಗೆಲ್ಲೋದು ಅಂತ ಎಲ್ಲರು.
ಹಾ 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 ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರಲ್ಲ, ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವರು ವಿನ್ ಆಗಿದ್ದು ಯಾವತ್ತೂ ಇಲ್ಲ ಸೀಸನ್ ಅಲ್ಲಿ.
ಹಾಂ ಹೌದು, ಯಾವುದು ಹೌದು.
ಹಾ
ಬಟ್ ಹೇಳ್ಬೇಕಂದ್ರೆ ಅಂದ್ರೆ ಪರ್ಫಾರ್ಮೆನ್ಸ್ ನೋಡಿದ್ರೆ ಇವ್ರದ್ದು ಗ್ರಾಫ್ ಏನಿದೆ ಅದು ಹೈ ಆಗ್ತಾ ಹೋಗ್ತಾ ಇರುತ್ತೆ, ಎಲ್ಲೂ ಕೂಡ ಕುಗ್ಗಿಲ್ಲ ಅವರು.
ಹಾ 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 ಹಾ
ಅವ್ರೇನು ಆಟ ಆಡಬೇಕು ಅದು ಆಡ್ಕೊಂಡು ಹೋಗ್ತಿದ್ದಾರೆ ಹೊರತು ಬೇರೆಯವ್ರ ಥರ ಅಪ್ಸ್ ಆ್ಯಂಡ್ ಡೌನ್ ಇಲ್ಲ.
ಹ್ಮ್ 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 ಹಾ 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 ಹಾ
ಹೇಳ್ಬೇಕಂದ್ರೆ ನನ್ನ ಪ್ರಕಾರ ಹನುಮಂತ ಅವರು. ಈವನ್ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಡೋದೇ ಹನುಮಂತ ಅವ್ರನ್ನ.
ಅವ್ರದ್ದೇ. ಹಾ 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 ಹಾ
ಬಿಟ್ಟರೆ ಮೇ ಬಿ ಇವ್ರನ್ನ ಬಿಟ್ಟರೆ ತ್ರಿವಿಕ್ರಮ್ ಅಂತ ನಾ ಎಲ್ಲರೂ ಅಂದ್ಕೊಳ್ಳೋದು.
ಓಕೆ ಓಕೆ. ಇಬ್ರಲ್ಲಿ ಒಬ್ರು.
ಇಬ್ಬರಲ್ಲಿ ಯಾರು ಒಬ್ರು.
ಹ್ಮ್ ಹ್ಮ್ ರನ್ನರ್ ಅಪ್ ಯಾರಾಗ್ಬೋದು ಅನ್ಸುತ್ತೆ?
ರನ್ನರ್ ಅಪ್ಪು ತ್ರಿವಿಕ್ರಮ್.
ತ್ರಿವಿಕ್ರಮ್.
ಹಾಂ, ವಿನ್ ನಾವು ವೋಟ್ ಮಾಡ್ತಾನೆ ಇರ್ತೀವಿ ಹನುಮಂತ ಅವ್ರಿಗೆ.
ಹನುಮಂತನೇ ವಿನ್ ಆಗ್ಬೇಕು. ಹಾ ಹಾ ವೋಟ್ ಮಾಡ್ತೀರಾ ನೀವು?
ಹೌದು,
ಹಾ ಹಾ
ಆದ್ರಿಂದ ಫಸ್ಟು ಹನುಮಂತ ಅವ್ರು ಬಂದರೆ ಎಲ್ಲರಿಗೂ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಈವನ್ ನಮ್ಮ ಅತ್ತೆಯವ್ರಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಹನುಮಂತ ಅಂದರೆ.
ಹಾ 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 ಹಾ
ಅವ್ರು ಗೆದ್ದರೆ ತುಂಬ ಒಳ್ಳೇದು.
ಹಾ ಇವಾಗ ಫೈನಲ್ ಟಿಕೆಟ್ ಕೊಡುವಾಗ ಅವ್ರ ಫ್ರೆಂಡ್ ಧನರಾಜು ಇದ್ರಲ್ಲ, ದ ಅವರು ಮೋಕ್ಷಿತ ಕೊಟ್ರು.
ಹೌದು. ಹ್ಞೂ
ಅವಾಗ ಏನ್ ಸ್ವಲ್ಪ ಸ್ಟ್ರಾಟಜಿ ಅನ್ಸಿಲ್ವಾ?
ಅಂದರೆ ಧನ್ರಾಜ್ ಅವ್ರು ಹೇಗಿದ್ರು ಅಂದರೆ ಸ್ವಲ್ಪ ಮೆಂಟಲಿ ಸ್ವಲ್ಪ ವೀಕ್ ಇದ್ರು ಎಲ್ಲಾರ್ದು ಸ್ವಲ್ಪ ಕಂಪೇರ್ ಮಾಡಿಕೊಂಡ್ರೆ.
ಹ್ಮ್ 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 ಹ್ಮ್
ಮತ್ತೆ ಅವರು ಆಡಿದ ಆಟ ಅದು ಮಿರರಲ್ಲಿ ನೋಡ್ಕೊಂಡು ಆಡಿದ್ರಲ್ಲ, ಸೊ ಅದರಿಂದ ಅವರು ಅವ್ರಾಗ ಅವರೇ ನಾಮಿನೇಟ್ ಮಾಡ್ಕೊತೀನಿ ಅಂತ ಅವ್ರು ಹೇಳಿದ್ಮೇಲೆ ಸೊ ಇಲ್ಲಿ
ಮಿರರ್ ಬೇಕಂತ ಇಟ್ಟಿದ್ದು ಅನ್ಸಿಲ್ವಾ? ಗಿಮಿಕ್ ಅಂತ ಅನ್ಸಲ್ವಾ ನಿಮಗೆ?
ಇದ್ರೂ ಕೂಡ ಅವ್ರು ಪ್ರಾಂಪ್ಟಾಗಿ ಆಡ್ಬೋದಾಗಿತ್ತು.
ಬಟ್ ಅವ್ರು ಪ್ರಾಂಪ್ಟ್ ಆಗಿ ಅವಾಗ ಹೇಳ್ಕೊಂಡ್ರಲ್ಲ, ಹೌದು ನಾನು ನೋಡಿದ್ದೆ ಅಂತ.
ಬ ಹೌದು ಹೇಳಿದ್ರು, ಹೌದು.
ಹಾ
ಬಟ್ ಅದಕ್ಕೆ ಅವ್ರು ಅವ್ರು ಪ್ರಾಂಪ್ಟಾಗಿ ಒಪ್ಕೊಂಡ್ರು ಕೂಡ, ಆಯಿತು ನಾನು ನಾಮಿನೇಟ್ ಮಾಡ್ಕೊತೀನಿ ಅಂತ.
ಹಾ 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 ಹಾ
ಆದರೆ ಏನು ಆ ಗೇಮಲ್ಲಿ ಏನಿತ್ತು ಲಾಸ್ಟ್ ವೀಕಲ್ಲಿ ಮೋಕ್ಷಿತ್ ಅವ್ರು ಆಡಿದ್ದು ಚೆನ್ನಾಗಿ ಆಡಿದ್ರು.
ಹ್ಮ್ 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 ಹ್ಮ್
ಸೊ ಹನುಮಂತ ಅವ್ರದ್ದು ಎಲ್ಲಾರ್ದು ಪರ್ಫಾರ್ಮೆನ್ಸ್ ಕಂಪೇರ್ ಮಾಡ್ಕೊಂಡ್ರೆ ಮೋಕ್ಷಿತ್ ಅವ್ರದ್ದು ಜಾಸ್ತಿ ಇತ್ತು.
ಹ್ಮ್ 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 ಹ್ಮ್
ಆದ್ರಿಂದ ಅವ್ರನ್ನ ಒಂದು ಟಿಕೆಟ್ ಫೈನಾಲೆ ಕೊಟ್ಟಿದ್ದು ಯಾವುದು ತಪ್ಪಿಲ್ಲ ಅಂತ ನಾವು ಅಂದ್ಕೊಂಡ್ವಿ.
ಹಾ ಹಾ ತಪ್ಪಿಲ್ಲ ಅನ್ಸುತ್ತೆ.
ಹೌದು.
ಹಾ, ಯಾರು ವಿನ್ ಆಗ್ಬೋದು ಅನ್ಸುತ್ತೆ ನಿಮಗೆ?
ನಮಗೆ ಡೆಫಿನೆಟ್ ಆಗಿ ಹನುಮಂತು ವಿನ್ ಆಗ್ಬೋದು ಅಂತ ಅನಿಸ್ತಾ ಇದೆ.
ಹಾ, ಏನಕ್ಕೋಸ್ಕರ?
ನಮಗಿಷ್ಟ ಅವ್ರ ಇನ್ನೋಸೆನ್ಸು, ಅವ್ರ ಹಾಡು, ಆಮೇಲೆ ಅವರು ಆ ಗೇಮ್ಸ್ ಆಡೋ ರೀತಿ ಎಲ್ಲ ಇಷ್ಟ.
ಇಷ್ಟ. ಹಾ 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 ರನ್ನರ್ ಅಪ್ ಯಾರಾಗ್ಬೋದು ಅನ್ಸುತ್ತೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್ಗಿಂತ ಹನುಮಂತ ಬೆಸ್ಟ್ ಅನ್ಸ್ತಾರಾ?
ಹೌದು.
ಹಾ ಹಾ <laughs> ಟಾಪ್ ತ್ರೀಯಲ್ಲಿ ಯಾರು ಇರ್ಬೋದು ಅನ್ಸುತ್ತೆ?
ಯಾವುದ್ರಲ್ಲಿ?
ಟಾಪ್ ತ್ರೀಯಲ್ಲಿ
ಟಾಪ್ ತ್ರೀಯಲ್ಲಿ ಭವ್ಯ.
ಭವ್ಯ.
ಹ್ಞೂ,
ತ್ರಿವಿಕ್ರಮ್ ಭವ್ಯ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿ ಗೇಮ್ ಆಡ್ತಾರೆ, ಆದರೆ ಬೇರೆಯವ್ರ ಜೊತೆ ಮಿಂಗಲ್ ಆಗಲ್ಲ, ಅವರಿಬ್ಬರೇ ಇರ್ತಾರೆ.
ಚೆನ್ನಾಗೇ ಮಾಡ್ತಾರೆ, ಇಬ್ಬರೇ ಇರ್ತಾರೆ. <laughs> ಏನು ಫ್ರೆಂಡ್ಶಿಪ್ ಅನ್ಸುತ್ತೆ ಅವ್ರದ್ದು?
<laughs> ಇರ್ಬೋದು.
<laughs> ನೀವು ಯಾರಿಗೋಸ್ಕರ Bigg boss ನೋಡೋದು ಈಗ?
<laughs> ನಾವು ಹನುಮಂತಗೋಸ್ಕರ.
ಹನುಮಂತ್ಗೂ.
ಫ್ರೆಂಡು ಅಂತ ಪಾರ್ಶಾಲಿಟಿ ಮಾಡಿಲ್ಲ, ಕೇಪಬಲ್ ಯಾರು ಇರ್ತಾರೋ ಅವ್ರಿಗೆ ಕೊಟ್ಟಿದ್ದಾರೆ.
ಹಾ, ಅವ್ರಿಗೆ ಕೊಟ್ಟಿದ್ದಾರೆ. ಸೂಪರ್ ಅನ್ಸುತ್ತಾ?
ಹಾಂ ಹಾಂ, ಸೂಪರ್.
ರಜತ್ ಬಗ್ಗೆ ಏನು ಹೇಳ್ತೀರಾ?
<laughs> ರಜತು ತುಂಬ ಫೈಟಿವ್.
<laughs> ಅಲ್ಲ, Bigg boss ಮನೆಗೆ ಹಂಗೆ ಇರ್ಬೇಕು ಅಂತ ಅನ್ಸಲ್ವಾ?
<laughs> ಆ ಫೈಟಿವ್ ಇರಬೇಕು, ಆದರೆ ಮಧ್ಯ ಮಧ್ಯೆ ಪಾರ್ಶಾಲಿಟಿ ಮಾಡಿಬಿಟ್ರು ಭವ್ಯಂಗೆ, ಅದು ಸರಿಯಲ್ಲ.
ಹಾ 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 ಭವ್ಯನಿ ಪಾರ್ಶಾಲಿಟಿ ಮಾಡಿದ್ರಾ?
<laughs> ಹೌದು,
ಹಾ ಹಾ ಯಾವ ವಿಷಯದಲ್ಲಿ ಅವ್ರು ಪಾರ್ಶಾಲಿಟಿ ಮಾಡಿದ್ದು?
ಗೇಮ್ಸ್ನಲ್ಲಿ.
ಹಾ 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 ಅಲ್ಲ, ಗೇಮ್ ಅಂತ ಬಂದಾಗ Bigg boss ಮನೇಲಿ ಹಂಗೆ ಇರ್ಬೇಕನ್ಸಲ್ವಾ ನಿಮಗೆ?
ಅಲ್ಲ, ಅವರು ಉಸ್ತುವಾರಿ ಮಾಡುವಾಗ ಪಾರ್ಶಾಲಿಟಿ ಮಾಡಬಾರ್ದಲ್ವಾ?
ಹಾ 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 ನೆಕ್ಸ್ಟ್ ಸೀಸನ್ ಇಂದ ಸುದೀಪ್ ಸರ್ ಬರಲ್ಲ ಅಂತ ಹೇಳಿದ್ದಾರೆ.
ಗೇಮ್ ಚೆನ್ನಾಗಾಡಲಿ, ಉಸ್ತುವಾರಿ ಪಾರ್ಶಾಲಿಟಿ ಮಾಡಬಾರ್ದು.
ನೆಕ್ಸ್ಟ್ ಸೀಸನ್ ಇಂದ ನೀವು ನೋಡ್ತೀರಾ ಬಿಗ್ ಬಾಸ್ನ?
<laughs> ಇಲ್ಲ, ಸುದೀಪ್ ಸರ್ ಬಂದೇ ಬರ್ತಾರೆ, ಹಾಗೆ ಹೇಳಿರ್ಬೋದು, ಆದರೂ ಬರಲಿ ಅಂತ ನಮಗಿಷ್ಟ.
ಹಾ ಹಾ ಬಂದಿಲ್ಲ ಅಂದ್ರೆ ನೀವು ನೋಡ್ತೀರಾ?
<laughs> ನೋಡುವ.
<laughs> ಆಮೇಲೆ ಡಿಸೈಡ್.
<laughs>
Bigg boss ಅಲ್ಲಿ ಯಾರು ವಿನ್ ಆಗ್ಬೋದು ಅನ್ಸುತ್ತೆ ನಿಮಗೆ?
ಹನುಮಂತ್ ಅವರು ತುಂಬಾ ಫ್ರಾಂಕ್ ಆಗಿ ಆಡ್ತಾರೆ, ಆ, ಯಾವುದೇ ರೀತಿ ನಾಟಕ ಅಂತ ಅನ್ಸೋದಿಲ್ಲ, ಅವ್ರು ವಿನ್ ಆಗ್ಬೇಕು.
ಏನಕ್ಕೋಸ್ಕರ? ಹಾ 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 ರನ್ನರ್ ಅಪ್ ಅಂತ ಬಂದಾಗ ತ್ರಿವಿಕ್ರಮ್.
ತ್ರಿವಿಕ್ರಮ್
ಏನಕ್ಕೆ?
ಓಕೆ, ಚೆನ್ನಾಗಿ ಆಟ ಆಡಿದ್ದಾರೆ ಅವರು ಕೂಡ, ಹಾಗಾಗಿ ಆಗ್ಬೇಕು.
ಹಾ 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 ಅರ ಅವ್ರಿಗಿಂತ ಹನುಮಂತ ಬೆಸ್ಟ್ ಅನ್ಸುತ್ತಾ?
ಹನುಮಂತ ಬೆಸ್ಟ್. ಅವ್ರು ಫಿಸಿಕಲಿ ಎಲ್ಲರಲ್ಲೂ ತುಂಬಾ ನ್ಯಾಯವಾಗಿ ಆಟ ಆಡಿದ್ದಾರೆ, ಹಾಗಾಗಿ ಅವರು ಕ್ಯಾಪ್ಟನ್ಸಿ ಕೂಡ ಚೆನ್ನಾಗಿ ಇದ್ ಮಾಡಿದ್ದಾರೆ, ಹಾಗಾಗಿ ಹನುಮಂತ್ ಅವ್ರು ಗೆಲ್ಬೇಕು.
ಹಾ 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 ಇವಾಗ ಟಿಕೆಟ್ ಟು ಫಿನಾಲೆ ಅಂತ ಕೊಟ್ಟಾಗ ಅವ್ರ ಫ್ರೆಂಡ್ ಧನರಾಜ್ ಬದಲು ಮೋಕ್ಷಿತ ಕೊಟ್ರಲ್ಲ, ಅದಕ್ಕೇನ್ ಹೇಳ್ತೀರಾ?
ಅವರು ಫ್ರಾಂಕ್ ಆಗಿ ಆಟ ಆಡಿದ್ದಾರೆ.
ಯಾರು?
ಫ್ರೆಂಡ್ನೇ ಗೆಲ್ಲಿಸ್ಬೇಕು ಅಂತ ಹೇಳಿದ್ರೆ ಸೊ ಆಗ ಆಗಲ್ಲ.
ಹಾ ಹಾ ಹಾ
ಆಮೇಲೆ ಬೇರೆಯವರಿಗೂ ಅವರಿಗೂ ವ್ಯತ್ಯಾಸನೇ ಇರೋದಿಲ್ಲ.
ಹಾ ಹಾ ಹಾ
ನ್ಯಾಯಬದ್ಧವಾಗಿ ಅವ್ರು ಏನು ಡಿಸಿಷನ್ ತಗೋಬೇಕು ಅದನ್ನ ತಗೊಂಡಿದ್ದಾರೆ.
ಹಾ ಧನರಾಜ್ಗಿಂತ ನಿಮಗೆ ಮೋಕ್ಷಿತ ಬೆಸ್ಟ್ ಅನ್ಸುತ್ತಾ?
ಹೌದು, ಧನರಾಜ್ಗಿಂತ ಮೋಕ್ಷಿತ ಬೆಸ್ಟ್ ಇದ್ದಾರೆ, ಹಾಗಾಗಿ ಅವ್ರು ಕರೆಕ್ಟ್ ಆಗಿ ತಗೊಂಡಿದ್ದಾರೆ ಡಿಸಿಷನ್.
ಹಾ ಇವಾಗ ಡೇ ಒನ್ ಇಂದ ಹಂಗೆ ನೋಡಿದ್ರೆ ಮೋಕ್ಷಿತ ಅಷ್ಟೇನೆ ಆಕ್ಟಿವಿಟೀಸ್ ಆಗ್ಲಿ ಎಂಟರ್ಟೈನ್ಮೆಂಟ್.
ಆ ರೀತಿ ನೋಡಿದ್ರೆ ಡೇ ಒನ್ ಇಂದ ಧನರಾಜ್ ಅವರು ಕೂಡ ಒಂದೇ ಲೆವೆಲ್ ಅಲ್ಲಿ ಇಬ್ರು ಇದ್ದಾರೆ, ಯಾರು ಹೆಚ್ಚು ಯಾರು ಕಮ್ಮಿ ಅನ್ನಂಗಿಲ್ಲ.
ಹಾ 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 ಹಾ
ಆದ್ರೆ ಮೋಕ್ಷಿತ ಬೆಟರ್, ಧನರಾಜ್ ಅವ್ರಿಗಿಂತ ಮೋಕ್ಷಿತ ಬೆಟರ್ ಆಗಿದ್ದಾರೆ, ಹಾಗಾಗಿ ಹನುಮಂತ ಅವರು ಅವ್ರನ್ನ ಚೂಸ್ ಮಾಡಿದ್ದಾರೆ.
ಹಾ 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 ಹಾ
ಅದ್ರಲ್ಲಿ ಯಾವುದೇ ತಪ್ಪಿಲ್ಲ.
ಹಾ ಹಾ
ಅಥವಾ ಯಾವುದೇ ಕೆಟ್ಟ ಉದ್ದೇಶ ಇಟ್ಕೊಂಡು ಅವರು ನಾವು ಫ್ರೆಂಡ್ನ ಇದ್ ಮಾಡಬಾರ್ದು ಆ ಥರ ಏನು ಇದ್ ಮಾಡಿಲ್ಲ.
ಹ್ಮ್
ಮೋಕ್ಷಿತ ಅವ್ರನ್ನ ಚೆನ್ನಾಗಿ ಅವ್ರು ಇದ್ ಮಾಡಿದ್ದಾರೆ.
ಹ್ಮ್
ಮೋಕ್ಷಿತ ಅವರು ಕೂಡ ಅದಕ್ಕೆ ಕರೆಕ್ಟಾಗಿ ಫಿಟ್ ಇದ್ದಾರೆ ಎಲ್ಲರಿಗೂ.
ಇಟ್ಟಿದ್ದಾರೆ.
ಹೌದು ಇದ್ದಾರೆ.
ಹಾ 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 ಮೋಕ್ಷಿತ ಇಲ್ಲಿ ಟಾಪ್ ತ್ರೀ ಅಲ್ಲಿ ಬರ್ತಾರೆ ಅನ್ಸುತ್ತಾ?
ಹ್ಮ್ ಟಾಪ್ ತ್ರೀನಲ್ಲಿ ಬರ್ಬೋದು ಬರ್ಬೋದು.
ಬರ್ಬೋದು. ಹಾ ಮತ್ತೆ ತ್ರಿವಿಕ್ರಮ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ? ಫ್ರೆಂಡ್ಶಿಪ್ ಅನ್ಸುತ್ತಾ ಅಲ್ಲ?
ಫೇಕ್ ಅನ್ಸುತ್ತೆ.
ಫೇಕ್ ಅನ್ಸುತ್ತೆ. ಹಾ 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 ಅಂದ್ರೆ ಹೇಗೆ ಒಂಥರ ಇದ್ದಾಗಿರಲ್ಲ ಅಂದ್ರೆ?
ಒಂದ್ಸಲ ಇದ್ದಾಗೆ ಒಂದ್ಸಲ ಇರೋದಿಲ್ಲ, ಫೇಕ್ ಅನ್ಸುತ್ತೆ ನನಗೆ. ಅವರಿಬ್ರು ಫ್ರೆಂಡ್ಶಿಪ್ ಏನು ನನಗೆ ಆ ಥರ ಈಗ ಧನ್ರಾಜ್ ಹನುಮಂತ್ ಅವ್ರ ಥರ ಇರಲ್ಲ.
ಇರಲ್ಲ. ಹಾ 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 ಹಾ
ಅವರಿಗೆ ಅವರು ಹೋಲಿಕೆ ಮಾಡ್ಕೊಂಡಾಗ ನನಗೆ ಅದು ಫೇಕ್ ಅನ್ಸುತ್ತೆ ಅಷ್ಟೆ.
ಹಾ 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 ರಜತ್ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಫಿಫ್ಟಿ ಡೇಸ್ ಆದ್ಮೇಲೆ ಬಂದರೂ ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ.
ಹ್ಮ್
ಬಟ್ ಮಾತುಗಳು ಅಂತ ಬಂದಾಗ ಅವ್ರ ಮಾತುಗಳು ಅಷ್ಟು ಜನರಿಗೆ ಸ್ವಲ್ಪ ಬೇಜಾರುಗಳನ್ನ ತಂದಿದೆ.
ಹಾ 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 ಹಾ
ಓಕೆ, ಅವರು ಟಾಪ್ ತ್ರೀನಲ್ಲಿ ಬರ್ಬೋದು ಬರ್ಬೋದು.
ಟಾಪ್ ತ್ರೀ ಅಲ್ಲಿ ಬರ್ಬೋದು ಅಂತೀರಾ? ಹ್ಮ್ ಇಲ್ಲ, ಅವರು ಫಸ್ಟ್ ಇಂದ ಬಂದಿದ್ರೆ ವಿನ್ನರ್ ಆಗ್ಬೋದಿತ್ತಾ?
ಫಸ್ಟಿಂದ ಬಂದಿದ್ರು ವಿನ್ನರ್ ಆಗೋದು ಅಂದರೆ ಫಿಸಿಕಲಿ ಅವ್ರು ಇದ್ದಾರೆ ಅಂದ ತಕ್ಷಣ ವಿನ್ನರ್ ಆಗಲ್ಲ, ವ್ಯಕ್ತಿತ್ವಗಳ ಆಟ ಆಗಿರೋದ್ರಿಂದ ಹನುಮಂತ್ ಅವರು ವಿನ್ ಆಗ್ತಾರೆ.
ಹ್ಮ್ ಹಾ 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 ಓಕೆ ಓಕೆ ನೆಕ್ಸ್ಟ್ season ಇಂದ ಸುದೀಪ್ ಸರ್ ಬರಲ್ಲ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಸೊ ಸುದೀಪ್ ಸರ್ ಇಲ್ಲ ಅಂದ್ರೆ Bigg boss ನೋಡೋಕ್ಕೆ ಬೇಜಾರು.
ಹಾ, ನೋಡ್ತೀರಾ ನೀವು ನೆಕ್ಸ್ಟ್ ಸೀಸನ್?
ಸುದೀಪ್ ಸರ್ ಬರ್ತಾರೆ ಅನ್ನೋದಿದೆ, ನೋಡೋಣ.
ಹಾ ಓಕೆ,
ಅದಿನ್ನೂ ಅವರೇ ಕೂಡ ಇನ್ನೂ ಓಪನ್ ಮಾಡಿದ್ದಾರೆ, ಬಟ್ ಚಾನಲ್ ಅವರು ಇನ್ನೂ ಏನು ಮಾಡ್ತಾರೆ ಅಂತ ನೋಡೋಣ.
ಅವ್ರು ಅನೌನ್ಸ್ ಮಾಡಿದಾರಲ್ಲ. ಹಾ ಓಕೆ, ಅವ್ರು ಬಂದಿಲ್ಲ ಅಂದ್ರೆ ನೋಡ್ತೀರಾ? ಕಂಟೆಸ್ಟೆಂಟ್ ಮೇಲೆ ಡಿಪೆಂಡಾ?
ಇಲ್ಲ, Bigg boss ಸುದೀಪ್ ಅವ್ರಿಲ್ಲ ಅಂದರೆ ಸುದೀಪ್ ಸರ್ ಇರಬೇಕು, ಇದ್ರೇನೆ ಒಂದು ಚಂದ ನೋಡೋಕ್ಕೆ.
ಹಾ ಹಾ ಓಕೆ.
ಸೊ ವೀಕೆಲ್ಲ ನಾವು Bigg boss ನೋಡಿಲ್ಲ ಅಂದ್ರೆ ವೀಕೆಂಡಿಗೆ ಸುದೀಪ್ ಸರ್ ಜಡ್ಜ್ಮೆಂಟ್ ನೋಡೋದಕ್ಕೆ ನೋಡ್ತೀವಿ ನಾವು.
ಹಾ ಮಿಸ್ ಮಾಡದೆ ನೋಡ್ತೀರಾ? ಹಾ ಹಾ ಯಾರು ವಿನ್ ಆಗ್ಬೋದು ಅನ್ಸುತ್ತೆ ನಿಮಗೆ Bigg boss ಅಲ್ಲಿ?
ಮೋಕ್ಷಿತ.
ಮೋಕ್ಷಿತ. ಏನಕ್ಕೋಸ್ಕರ
ಯಾಕಂದ್ರೆ ಅವ್ಳು ಆಡ್ತಿರೋ ರೀತಿ ಚೆನ್ನಾಗಿದೆ ಅದಕ್ಕೆ.
ಚೆನ್ನಾಗಿದೆ?
ಆ
ಅಂದ್ರೆ ಬಿಗಿನಿಂಗ್ ಇಂದ ನಿಮ್ಗೆ ಅನ್ಸುತ್ತಾ ಚೆನ್ನಾಗಿ ಆಟ ಆಡ್ತಿದ್ರ?
ಆ ಹೌದು ಹೌದು, ರಿಯಲ್ ಆಗಿ ಆಡ್ತಿದ್ದಾಳೆ, ರಿಯಲಿಸ್ಟಿಕ್ ಆಗಿ ಆಡ್ತಿದ್ದಾಳೆ.
ಹಾ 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 ಹ್ಮ್ ಹ್ಮ್
ಯಾರನ್ನೂ ನಂಬ್ಕೊಂಡ್ ಬಂದಿಲ್ಲ, ಅವಳ ಪಾಡಿಗೆ ಅವಳು ಆಡ್ತಿದ್ದಾಳೆ, ಅವಳ ಆಟ ಅವಳು ಆಡ್ತಿದ್ದಾಳೆ.
ಹಾ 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 ಇವಾಗ ಫ್ರೆಂಡ್ಶಿಪ್ ಅಂತ ವಿಷಯ ಬಂದಾಗ ಗೌತಮಿ ಇವ್ರ ಜೊತೆ ಇದ್ರು, ಆಮೇಲೆ ಚೇಂಜ್ ಆಗ್ತಾ ಹೋದ್ರು, ಅದ್ರ ಬಗ್ಗೆ ಏನ್ ಅನ್ಸ್ತೀರಾ?
ಹೌದು, ಅದು ಏನು ಮಾಡಕ್ಕಾಗಲ್ಲ, ಸಿನಾರಿಯೋಸ್ ಆತರ ಇರುತ್ತೆ, ಆ, ಸಂದರ್ಭ ಹಂಗಿರುತ್ತೆ, ಆ, ಮಾಡ್ಲೇಬೇಕಾಗುತ್ತೆ, ಏನು ಮಾಡಕ್ಕಾಗಲ್ಲ ಅದು.
ಹಾ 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 ಇವಾಗ ವಿನ್ ಆಗೋ ಕ್ಯಾಂಡಿಡೇಟ್ ಅನ್ಸುತ್ತ ಅವ್ರು ನಿಮಗೆ?
ಎಸ್.
ಹಾ ಹಾ ಆಮೇಲೆ ರನ್ನರ್ ಅಪ್ ಯಾರಾಗ್ಬೋದು?
ಹಾ,
ಹನುಮಂತ
ಹನುಮಂತ. ಏನಕ್ಕೋಸ್ಕರ
ಲೈಕ್ ಅವರು ಚೆನ್ನಾಗಿ
ಏನಕ್ಕೋಸ್ಕರ ಅವ್ರು?
ಚೆನ್ನಾಗ್ ಆಡ್ತಾರೆ,
ಆಡ್
ಹಾ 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 ಇವಾಗ ಮೋಕ್ಷಿತ ವಿನ್ನರ್ ಅವರಿಗೆ ಕೆಪಬಿಲಿಟಿ ಇತ್ತು ಅನ್ಸುತ್ತಾ?
ಎಂಟರ್ಟೈನ್ ಮಾಡ್ತಾರೆ.
ಟಾಸ್ಕ್ ಆಗಿರಬಹುದು.
ಹೌದು, ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಡೌನ್ ಇದ್ರು, ಇವಾಗ ಹೋಗ್ತಾ ಹೋಗ್ತಾ ಒಂದು ತ್ರೀ ಟೂ ತ್ರೀ ವೀಕ್ಸ್ ಇಂದ ನಡೀತಿರೋ ಈ ಕಾಂಪಿಟೇಷನ್ಸ್ ಅಲ್ಲಿ ಚೆನ್ನಾಗ್ ಆಗ್ತಾ ಇದೆ.
ಹಾ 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 ಎಂಟರ್ಟೈನ್ಮೆಂಟ್ ಅಂತ ಬಂದಾಗ?
ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನಂಗೆ ಹನುಮಂತ ಇಷ್ಟ ಆಗುತ್ತೆ. ಅವ್ರು ಮೋಕ್ಷಿತ ಸ್ವಲ್ಪ ಕಡಿಮೆ.
ಓಕೆ. ಹಾ ಹಾ ಹಾ
ಅವರು ಹನುಮಂತ ಅವರು ಸಾಂಗ್ ಆಡೋದೇ ಆಗ್ಲಿ, ಎಂಟರ್ಟೈನ್ ಮಾಡೋದೇ ಆಗ್ಲಿ, ಅವರು ಚೆನ್ನಾಗ್ ಆಡ್ತಿದ್ದಾರೆ.
ಹ್ಮ್ ಹ್ಮ್ ಹಾ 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 ಕಂಪ್ಯಾರಿಟಿವ್ಲಿ ಮೋಕ್ಷಿತ ಕಂಪೇರ್ ಮಾಡಿದ್ರೆ ಧನರಾಜ್ ಸ್ಟ್ರಾಂಗ್ ಅನ್ಸ್ತಾರ, ವೀಕ್ ಅನ್ಸುತ್ತಾ ನಿಮಗೆ?
ಆ, ಮೋಕ್ಷಿತ ಕಂಪೇರ್ ಮಾಡಿದ್ರೆ ಒಂದ್ ಸ್ವಲ್ಪ ಧನರಾಜ್ ವೀಕ್ ಅನ್ಸುತ್ತೆ.
ಹಾ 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 ಅಂದ್ರೆ ಹನುಮಂತ ಸ್ವಲ್ಪ ಗಿಮಿಕ್ ಆಡಿದ್ರು ಅನ್ಸುತ್ತಾ ಆ ವಿಷಯದಲ್ಲಿ?
ಅವ್ರ ಸ್ಟ್ರಾಟಜಿ ಇರ್ಬೋದು, ಯಾಕಂದ್ರೆ ಅವ್ರ ಅಪೋನೆಂಟ್ ಅವ್ರಿಗೆ ಹೆಂಗ್ ಬೇಕೋ ಅವ್ರು ಚೂಸ್ ಮಾಡ್ಕೊಂಡಿದ್ದಾರೆ ಆ ತರ.
ಹಾ ಹಾ
ಆಕ್ಚುಲಿ ಸುದೀಪ್ ಸರ್ ಬಿಟ್ಟು ಇನ್ಯಾರು ಆ ರೋಲ್ಗೆ ಯಾರು ಸೂಟ್ ಆಗ ಆಗೋದಿಲ್ಲ.
ಹಾ ಹಾ ನೆಕ್ಸ್ಟ್ ನೆಕ್ಸ್ಟ್ ಸೀಸನ್ ನೀವು ನೋಡ್ತೀರಾ ಕಂಟೆಸ್ಟೆಂಟ್ ಮೇಲೆ?
ಆ ಅಫ್ಕೋರ್ಸ್ ಬೇಕಾದ ಅಗೇನ್ ಡಿಪೆಂಡ್ಸ್ ಹೆಂಗ ಕಂಟೆಸ್ಟೆಂಟ್ಸ್ ಹೆಂಗಿರ್ತಾರೆ ಅನ್ನೋದ್ರ ಮೇಲೆ.
ಓಕೆ. ಹಾ ಹಾ.